ನಮಸ್ತೆ friends, welcome back to my channel. ಈಗ 5 ಗ್ಯಾರಂಟಿಗಳಲ್ಲಿ 3 ಗ್ಯಾರಂಟಿಗಳನ್ನು ಬಂದ್ ಮಾಡಿ ಅಂತ ಈಗ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಇದ್ರ ಬಗ್ಗೆ ಸಾಕಷ್ಟು CM Siddaramaiah ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಯಾವ 3 ಗ್ಯಾರಂಟಿಗಳನ್ನು ಬಂದ್ ಮಾಡ್ತಾರೆ ಮತ್ತು ಏನು ಇದೆಲ್ಲದರ ಬಗ್ಗೆಯೂ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಇದು ಮೊದಲು ಬೇರೆ ರೀತಿ ಕೇಳಿ ಬರ್ತಾ ಇತ್ತು. ಅಂದರೆ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷಕ್ಕೆ ಹಿನ್ನಡೆ ಆಯಿತು, ಅವ್ರು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಸೀಟ್ ಬರಲಿಲ್ಲ ಅಂಥೇಳಿ ಮೊದಲು ಗ್ಯಾರಂಟಿಗಳನ್ನು congress ಪಕ್ಷದವರೇ ವಿರೋಧ ಮಾಡ್ತಾಯಿದ್ರು, ಗ್ಯಾರಂಟಿಗಳನ್ನು ಬಂದ್ ಮಾಡಬೇಕು ಅಂತ. ಬಟ್ ಈಗ ಬೇರೆ ರಿಯಾಲಿಟಿ ಆಗ್ತಾಯಿದೆ, ಬೇರೆ ಚರ್ಚೆ, ಬೇರೆ ಥರ ಚರ್ಚೆ ಆಗ್ತಾಯಿದೆ. ಅವಾಗಿನ ಬಿಟ್ಬಿಡೋಣ, ಈಗಿನ ಹೊಸ ಚರ್ಚೆ ಏನು ನಡೀತಾ ಇದೆ, ಏನಾಗ್ಬೋದು ಮುಂದಿನ, ಯಾವ ಗ್ಯಾರಂಟಿ ಬಂದ್ ಆಗ್ಬೋದು, ಎಲ್ಲದ್ರ ಬಗ್ಗೆನೂ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನೀವು ಗಮನಿಸಿರ್ಬೋದು, ನಿನ್ನೆ ಮೊನ್ನೆನಿಂದ ಈಗ ಪೆಟ್ರೋಲ್ ಪ್ರೈಸು 3 ರೂಪಾಯಿ ರೈಸ್ ಮಾಡಿದ್ದಾರೆ, ಡೀಸೆಲ್ ಪ್ರೈಸು 3.5 ರೂಪಾಯಿ ರೈಸ್ ಮಾಡಿದ್ದಾರೆ. ಇದರಿಂದ BJP ಪಕ್ಷದವರು CM Siddaramaiah ಅವರಿಗೆ ನೀವು ಗ್ಯಾರಂಟಿಗಳನ್ನು ಜನರಿಂದ ಕಿತ್ಕೊಂಡು ಜನರಿಗೆ ಕೊಡ್ತಾ ಇದ್ದೀರಾ, ದಯವಿಟ್ಟು ನೀವು ಸಾಧ್ಯವಾದರೆ 5 ಗ್ಯಾರಂಟಿಗಳನ್ನು ನಿಲ್ಲಿಸಿ ಅಂಥೇಳಿ ಈ ಒಂದು ಬೆಲೆ ಏರಿಕೆ ವಿರುದ್ಧ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸ್ಟ್ರೈಕ್ ಕೂಡ ಮಾಡ್ತಾ ಇದ್ದಾರೆ. ಈ ಬೆಲೆ ಏರಿಕೆಯಿಂದ ನೀವು ಜನರಿಗೆ ಏನು ಕೊಡ್ತಾ ಇದ್ದೀರಾ? ಸರ್ಕಾರದಿಂದ ಡೈರೆಕ್ಟ್ ಬೆನಿಫಿಟ್ ಏನು ಕೊಡ್ತಾ ಇದ್ದೀರಾ? ಸರ್ಕಾರ ಜನರಿಂದನೇ ಕಿತ್ಕೊತಿದ್ದೀರಾ. ಇದೊಂದೇ ಅಂತಲ್ಲ, ನೀವು ಗಮನಿಸಿರ್ಬೋದು ಅವ್ರು ಹೇಳ್ತಕ್ಕಂಥದ್ದು. ನಿಮಗೆ ಈಗ ಸ್ಟ್ಯಾಂಪ್ ಡ್ಯೂಟಿ ಪ್ರೈಸಸ್ ಜಾಸ್ತಿ ಮಾಡಿದ್ದೀರಾ. ಆಮೇಲೆ ಲಿಕ್ಕರ್ ಪ್ರೈಸಸ್ ಏನು ಜನ ಪ್ರತಿನಿತ್ಯ ಒಂದು ಕ್ವಾರ್ಟರ್ ಎರಡು ಕ್ವಾರ್ಟರ್ ಎಣ್ಣೆ ಕುಡಿತಾ ಇದ್ದಾರಲ್ಲ, ಲಿಕ್ಕರ್ ಪ್ರೈಸನ್ನು ಹೆಚ್ಚು ಮಾಡಿದ್ದೀರಾ. ಇವೆಲ್ಲವೂ ಮಾಡೋದ್ರಿಂದ ಏನಾಗುತ್ತೆ, ನೀವು ಗಂಡನ ದುಡ್ಡನ್ನು ಕಿತ್ಬಿಟ್ಟು ಹೆಂಡ್ತಿಗೆ ಕೊಡ್ತಾ ಇದ್ದೀರಾ ಅಷ್ಟೇ. ಇದರಿಂದ ಜನರಿಗೇನೂ ಲಾಭ ಸಿಗ್ತಾ ಇಲ್ಲ, ಜನರಿಗೇನು ಉಪಯೋಗ ಆಗ್ತಾ ಇಲ್ಲ. ನೀವು ಎಲ್ಲ ಗ್ಯಾರಂಟಿಗಳನ್ನು ನಿಲ್ಲಿಸಿ. ಈ ರೀತಿ ಮಾಡೋದಾದರೆ ನೀವು ಗ್ಯಾರಂಟಿಗಳನ್ನು ನಿಲ್ಲಿಸಿ, ನೀವು ಅಭಿವೃದ್ಧಿನೂ ಮಾಡ್ತಾ ಇಲ್ಲ, ಈ ಕಡೆ ಗ್ಯಾರಂಟಿಗಳನ್ನು ಕೂಡ ನೀವು ಜನರಿಂದ ಕಿತ್ತು ಜನರಿಗೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀರಾ. ಈ ರೀತಿ ಮಾಡಿದ್ರೆ ನೀವೀಗ ಪೆಟ್ರೋಲ್ ಪ್ರೈಸ್ ಏನು ನೀವು ಸಹಜವಾಗಿ ಅನಿಸ್ಬೋದು ನಿಮಗೆ, ಪೆಟ್ರೋಲ್ ಪ್ರೈಸ್ ಏನಪ್ಪ 3 ರೂಪಾಯಿ 3.5 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಇದೆಲ್ಲ ಏನಂತ ಎಫೆಕ್ಟ್ ಆಗುತ್ತೆ ಅಂತ. ಇದು ನಿಮಗೆ ಡೈರೆಕ್ಟಾಗಿ ನೀವು ಪೆಟ್ರೋಲ್ ನಿಮ್ಮ ಬೈಕಿಗೆ ಕಾರಿಗೆ ಹಾಕಿಸುವಾಗ 3 ರೂಪಾಯಿ ರೈಸ್ ಆಗಿದೆಯಲ್ಲ ಅಂತ ನೀವು ತಿಳ್ಕೊಬೋದು. ಆ ರೀತಿ ಎಫೆಕ್ಟ್ ಆಗಲ್ಲ, ಇದು ಇಂಡೈರೆಕ್ಟ್ ಎಫೆಕ್ಟ್ ಜಾಸ್ತಿ ಆಗುತ್ತೆ, ಓಕೆನಾ? ನಿಮಗೆ ಯಾವುದೇ ದಿನಸಿ ವಸ್ತುಗಳಾಗಿರ್ಬೋದು ಎಲ್ಲವೂ ಕೂಡ ಒಂದು ಕಡೆಯಿಂದ ಒಂದು ಕಡೆ ಟ್ರಾನ್ಸ್ಪೋರ್ಟ್ ಆಗೋದ್ರಿಂದ ತರಕಾರಿ ಇರ್ಬೋದು, ಹಣ್ಣು ಹಂಪಲುಗಳಿರ್ಬೋದು, ಎಲ್ಲದರ ಬೆಲೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಬಸ್ ಟಿಕೆಟ್ ದರ ಹೆಚ್ಚಾಗ್ತಾ ಹೋಗುತ್ತೆ. ಯಾರಿಗೆ? ಗಂಡಸರಿಗೆ, ಓಕೆನಾ? ಎಲ್ಲದೂ ಕೂಡ ಗಂಡಸರಿಂದ ಕಿತ್ಕೊಂಡು ಹೆಂಗಸರಿಗೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀರಾ. ಈ ಗ್ಯಾರಂಟಿ ಯೋಜನೆಗಳು ಅವೈಜ್ಞಾನಿಕವಾಗಿವೆ, ಇವುಗಳನ್ನು ನೀವು ಬಂದ್ ಮಾಡಬೇಕು ಅಂತ ಆರ್ ಅಶೋಕ್ ಅವರಾಗಿರ್ಬೋದು, BJPಯ ಮುಖಂಡರುಗಳು ಸಖತ್ತು ಚಾರ್ಜ್ ತೊಗೊಂಡ್ಬಿಟ್ಟಿದ್ದಾರೆ.
ಹಾಗಾಗಿ ಯಾವ ಗ್ಯಾರಂಟಿಗಳು, ಈ 3 ಗ್ಯಾರಂಟಿಗಳನ್ನು ಬಂದ್ ಮಾಡಿ, ಇಲ್ಲಾಂದರೆ 5 ಗ್ಯಾರಂಟಿಗಳನ್ನು ಕೂಡ ಬಂದ್ ಮಾಡಿ ಅಂತ ಫುಲ್ ಹಠಕ್ಕೆ ಬಿದ್ದುಬಿಟ್ಟಿದ್ದಾರೆ. ಈಗ CM Siddaramaiah ಅವರು ಹೇಳ್ತಾ ಇರ್ತಕ್ಕಂಥದ್ದು, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಪೆಟ್ರೋಲ್ ಪ್ರೈಸು ನಮ್ಮಲ್ಲೂ ಕೂಡ ಕಡಿಮೆ ಇದೆ, ನಾವು ಕೂಡ ಬಹಳ ದಿನಗಳಿಂದ ಪೆಟ್ರೋಲ್ ಪ್ರೈಸ್ ಮೇಲೆ ಟ್ಯಾಕ್ಸನ್ನು ಜಾಸ್ತಿ ಮಾಡಿಲ್ಲ. ಸಹಜವಾಗಿ ಅಭಿವೃದ್ಧಿ ಆಗಬೇಕು ಅಂದರೆ ರಾಜ್ಯ ಸರ್ಕಾರ ಪೆಟ್ರೋಲ್ ಪ್ರೈಸ್ ಆಗಿರ್ಬೋದು, ಬೆಲೆ ಹೆಚ್ಚಳ ಮಾಡುವಂಥದ್ದು ಸಹಜವಾದಂಥ ಪ್ರಕ್ರಿಯೆ, ಅದ್ರ ಪ್ರಕಾರ ನಾವು ಮಾಡಿದ್ದೀವಿ. ನಿಮ್ಮ ಗೌರ್ಮೆಂಟ್ ಇದ್ದಾಗೇನು ಬೆಲೆ ಯಾವುದ್ರ ಬೆಲೆನೂ ಕೂಡ ನೀವು ಹೆಚ್ಚಳ ಮಾಡೇ ಇಲ್ವಾ ಅಂಥೇಳಿ ಇವ್ರು ಕೇಳ್ತಾ ಇದ್ದಾರೆ. ಅವ್ರನ್ನ ಮತ್ತೆ ಹೇಳ್ತಾ ಇರೋದು, ನೀವು ನಮ್ಮ ಗೌರ್ಮೆಂಟ್ ಇದ್ದಾಗ ಪೆಟ್ರೋಲ್ ಪ್ರೈಸ್ ಒಂದು 50 ಪೈಸೆ ಜಾಸ್ತಿ ಮಾಡಿದರೆ ಸ್ಟ್ರೈಕ್ ಮಾಡ್ತಾಯಿದ್ರಿ, ಇಷ್ಟು ಪೆಟ್ರೋಲ್ ಪ್ರೈಸ್ ಮಾಡಿಬಿಟ್ಟಿದ್ದಾರೆ, ಇವ್ರದ್ದು ಸಾಧನೆ ಇದೆ, ಎಲ್ಲ ದಿನನಿತ್ಯ ಬಳಕೆ ವಸ್ತುಗಳ ಪೆಟ್ರೋಲ್ ಪ್ರೈಸ್ ಆಗಿರ್ಬೋದು, ಗ್ಯಾಸ್ ಪ್ರೈಸ್ ಆಗಿರ್ಬೋದು, ಎಲ್ಲದರನ್ನ ಬೆಲೆನೂ ಕೂಡ ಏರಿಕೆ ಮಾಡಿದ್ದಾರೆ BJP ಅಂತ ನೀವು ಸ್ಟ್ರೈಕ್ ಮಾಡ್ತಾಯಿದ್ರಿ, ನೀವು ಈಗ ಅದೇ ಕೆಲಸ ಮಾಡ್ತಾಯಿದ್ದೀರಾ ಅಂಥೇಳಿ ಒಬ್ಬರ ನಡುವೆ ಒಬ್ಬರು ಸಿಕ್ಕಾಪಟ್ಟೆ ಚರ್ಚೆ ನಡೀತಾ ಇದೆ. ಬಟ್ ಕೊನೆಗೂ ಕೂಡ CM ಸಿದ್ದರಾಮಯ್ಯನವ್ರು ಹೇಳ್ತಾ ಇರೋದೇನಪ್ಪ ಅಂದರೆ, ನಾವು ಯಾವ ಗ್ಯಾರಂಟಿಗಳಿಗೆ ಬಡ ಜನರಿಗೆ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ, ಅವ್ರಿಗೆ ಅನುಕೂಲ ಆಗಲಿ, ಅವರ ಜೀವನ ಒಂದು ಲೆವೆಲ್ಲಿಗಾದರೂ ಉತ್ತಮ ಆಗಲಿ ಅಂಥೇಳಿ ನಾವು ಗ್ಯಾರಂಟಿಗಳನ್ನು ಜಾರಿಗೆ ತಂದಿರೋದು. ಗ್ಯಾರಂಟಿಗಳನ್ನು ಯಾವುದೇ ಕಾರಣಕ್ಕೂ ಯಾವುದೇ ಎಲೆಕ್ಷನ್ನ ಗುರಿಯಾಗಿ ಇಟ್ಕೊಂಡು ತಂದಿದ್ದಲ್ಲ, ಬಡ ಜನರಿಗೆ ಅನುಕೂಲ ಆಗಲಿ, ಬೆಲೆ ಏರಿಕೆ ಹೊಡೆತವನ್ನು ಜನರುಗಳು ಸುಧಾರಿಸ್ಕೊಳ್ಳಿ ಅಂಥೇಳಿ ನಾವು ತಂದಿರ್ತಕ್ಕಂಥದ್ದು. ಯಾವುದೇ ಗ್ಯಾರಂಟಿಗಳನ್ನು ಕೂಡ ನಾವು ಬಿಡಲ್ಲ, ಚೇಂಜ್ ಮಾಡಲ್ಲ, ಬದಲಾವಣೆಯೂ ಕೂಡ ಮಾಡಲ್ಲ, ನಿಲ್ಲಿಸೋದು ಕೂಡ ಇಲ್ಲ ಅಂಥೇಳಿ ಕ್ಲಾರಿಟಿಯನ್ನು ಕೊಟ್ಟಿರುವಂಥದ್ದು. ನಿಮಗೇನನ್ಸುತ್ತೆ ಗೈಸ್, ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಪೆಟ್ರೋಲ್ ಡೀಸೆಲ್ ಪ್ರೈಸ್ ಹೆಚ್ಚಳಿಕೆ ಮಾಡಿರ್ತಕ್ಕಂಥದ್ದು ನಿಮಗೆ ಇದು ನಿಜವಾಗ್ಲೂ ಹೊಡೆತ ಕೊಡುತ್ತಾ? ಗಂಡನ ಜೇಬಿಂದ ಹೆಂಡತಿ ಜೇಬಿಗೆ ದುಡ್ಡನ್ನು ಕೊಡೋದು, ಗಂಡನಿಂದ ಕಿತ್ಕೊಂಡು ಹೆಂಡತಿಗೆ ಕೊಡುವಂಥದ್ದಾಗುತ್ತಾ? ಯಾವುದೇ ಯೋಜನೆಗಳನ್ನು ಜಾರಿಗೆ ತರುವ ಮುನ್ನ ಸರ್ಕಾರ ಯೋಚನೆ ಮಾಡಬೇಕು. ಆ್ಯಕ್ಚುಲಿ ಈ ರೀತಿ ಕಿತ್ಕೊಂಡು ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಹೋದರೆ ಜನರಿಗೆ ಇದು ಇಂಡೈರೆಕ್ಟಾಗಿ ಹೊಡೆತ ಬೀಳುತ್ತೆ, ಓಕೆನಾ? ಫಾರ್ ಎಕ್ಸಾಂಪಲ್, ಈಗ ಗೃಹಜ್ಯೋತಿ ಯೋಜನೆ ಮಾಡಿದ್ದಾರೆ. ಗೃಹಜ್ಯೋತಿ ಯೋಜನೆ ಮಾಡಿರೋದ್ರಿಂದ ಏನಾಗುತ್ತೆ? ಈಗ ಗೃಹಜ್ಯೋತಿ ಯೋಜನೆ ಮಾಡಿರೋದ್ರಿಂದ ನಿಮಗೆ ಕರೆಂಟ್ ಬಿಲ್ಲನ್ನು ಫ್ರೀ ಮಾಡಿದ್ದಾರೆ. ನಿಮ್ಮದೊಂದು 300 ರೂಪಾಯಿ ಕರೆಂಟ್ ಬಿಲ್ ಬರ್ತಾಯಿತ್ತು, 300-400 ರೂಪಾಯಿ ಕರೆಂಟ್ ಬಿಲ್ ಬರ್ತಾಯಿತ್ತು. ಒಂದು 50, 52, 53 ಯೂನಿಟನ್ನು ಫ್ರೀ ಮಾಡಿದ್ರು ನಿಮಗೆ 300 ರೂಪಾಯಿ. ಬಟ್ ಅಲ್ಲಿ ನಿಮಗೆ ಕಮರ್ಷಿಯಲ್ ಏನೋ ಒಂದು ಹಿಟ್ಟಿನ ಗಿರಣಿ ಇತ್ತು ಅಂತ ಮಾಡಿ, ಹಿಟ್ಟಿನ ಗಿರಣಿ ಕರೆಂಟ್ ಬಿಲ್ಲನ್ನು ಅಲ್ಲಿ ಕಮರ್ಷಿಯಲ್ ಕರೆಂಟ್ ಬಿಲ್ ಯೂನಿಟ್ ಮೇಲೆ ಜಾಸ್ತಿ ಪ್ರೈಸ್ ಹಾಕಿದ್ರು ಅಂತ ಇಟ್ಕೊಳ್ಳಿ, ಓಕೆನಾ? ಜಾಸ್ತಿ ಪ್ರೈಸ್ ಹಾಕಿದಾಗ ನಿಮಗೇನಾಗುತ್ತೆ, ನೀವು ಕೂಡ ಅವನ ಹತ್ರ ಹೋಗಿ ಹಿಟ್ಟು ಮಾಡಿಸ್ತೀರಾ. ಅವನು ಗೌರ್ಮೆಂಟ್ ಸರ್ಕಾರ ಕರೆಂಟ್ ಬಿಲ್ಲನ್ನು ಅವನು ಜಾಸ್ತಿ ಮಾಡಿದಾಗ ಅವನೇನು ಮಾಡ್ತಾನೆ, ನಿಮ್ಮ ಮೇಲೆ ಮತ್ತೆ ಆ ಚಾರ್ಜನ್ನು ಹಾಕ್ತಾನೆ, ಓಕೆನಾ? ನೀವು ಅದು ಪ್ರತಿ ಸರಿ ಹಿಟ್ಟು ಮಾಡ್ಸೋಕೆ ಹೋದಾಗ ನೀವು ಹಿಟ್ಟು ಅಂದ್ರೆ ಈಗ ಒಂದು ಹಿಟ್ಟು ಮಾಡ್ತಾರಾ? ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಖಾರದ ಪುಡಿ ಅವೆಲ್ಲ ಸ್ವಲ್ಪ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಆ ಥರ ನಿಮಗೆ ಆ ಪ್ರೈಸನ್ನು ಜಾಸ್ತಿ ಮಾಡಿದಾಗಲೇ ನಿಮಗಿಲ್ಲೇ 300 ರೂಪಾಯಿ ಉಳ್ಸೋಕೆ ಹೋಗಿ ಅಲ್ಲಿ ವರ್ಷವಿಡೀ ನೀವು ಅಲ್ಲಿ ಹೆಚ್ಚು ಚಾರ್ಜನ್ನು ಕೊಡಬೇಕಾಗುತ್ತೆ. ಇದು ನಾನು ಉದಾಹರಣೆ ಕೊಟ್ಟಿರ್ತುವಂಥದ್ದು. ಬೆಲೆ ಏರಿಕೆಯನ್ನು ಮಾಡಿ ನಿಮಗೆ ಗ್ಯಾರಂಟಿಗಳನ್ನು ಕೊಟ್ಟರೆ ಇದು ಒಂದಲ್ಲ ಒಂದಿನ ನಿಮ್ಗೆ ಇದ್ರ ಡಬಲ್ ಚಾರ್ಜು ಇನ್ನೊಂದು ಕಡೆ ಬೀಳ್ತಾ ಹೋಗುತ್ತೆ ಅನ್ನೋದು BJP ಸರ್ಕಾರದ ಅಭಿಪ್ರಾಯ. ನಿಮಗೆ ಅದ್ರಾಗೂ ನಿಲ್ಲಿಸಲೇಬೇಕು ಅಂತ ಅನಿಸಿದರೆ ನಿಮ್ಮ ಅಭಿಪ್ರಾಯವನ್ನು, ಯಾಕೆಂದರೆ ನೀವು ಪಬ್ಲಿಕ್, ನೀವು ಎಲ್ಲ ಗ್ಯಾರಂಟಿಗಳನ್ನು ಯೂಸ್ ಮಾಡ್ತಾ ಇದ್ದೀರಾ, ಓಕೆನಾ? ಉಚಿತವಾಗಿ ಆಧಾರ್ ಕಾರ್ಡನ್ನು ತೋರಿಸ್ಬಿಟ್ಟು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಾ, ಉಚಿತ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೊತಾ ಇದ್ದೀರಾ, annabagya yojane ಹಣ ಪಡ್ಕೊತಾ ಇದ್ದೀರಾ, ಆಮೇಲೆ ಅಕ್ಕಿಯನ್ನು ಪಡ್ಕೊತಾ ಇದ್ದೀರಾ, ಕೇಂದ್ರ ಸರ್ಕಾರದ 5 kg ಅಕ್ಕಿಯನ್ನು ಪಡ್ಕೊತಾ ಇದ್ದೀರಾ, ರಾಜ್ಯ ಸರ್ಕಾರದಿಂದ 5 kg ಹಣವನ್ನು ಪಡ್ಕೊತಾ ಇದ್ದೀರಾ. ಅದರಿಂದ ಎಲ್ಲೋ ಒಂದು ಕಡೆ ಪ್ರಾಬ್ಲಮ್ ಆಗಿದೆ, ಈಗ ಟೆಕ್ನಿಕಲ್ ಇಶ್ಯೂ ಆಗಿದೆ, ಹಣ ಸರಿಯಾಗಿ ಬರ್ತಾ ಇಲ್ಲ. ನಿಮ್ಮ ಅಭಿಪ್ರಾಯವನ್ನು ಕೂಡ ಬಹಳ ಮುಖ್ಯ. ಈಗ ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಹಣ ಬಗ್ಗೆ ಮಾತಾಡಬೇಕು ಅಂದರೆ, ಈಗ ಆಲ್ರೆಡಿ ಸ್ವಲ್ಪ ಜನರಿಗೆ ನಿಧಾನವಾಗಿ ಬಿಡುಗಡೆ ಆಗ್ತಾ ಇದೆ. ಕೆಲವೊಂದು ಜನರು ನಮಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಸರ್ ಬರ್ತಾ ಇದೆ ಈ ರೀತಿ, ಸ್ವಲ್ಪ ನಮಗೆ ಮಧ್ಯಾಹ್ನ ನಿನ್ನೆ ಇವತ್ತು ಬಂತು, ನಿನ್ನೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಪ್ರತಿನಿತ್ಯವೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಬಹುತೇಕ ಜನರಿಗೆ, ಸಾಕಷ್ಟು ಜನರಿಗೆ ಬಿಡುಗಡೆ ಆದರೆ ಅದು ಫಾಸ್ಟಾಗಿ ಇನ್ನೊಂದು 15 ಡೇಸ್ ಒಳಗಡೆ ಎಲ್ಲರಿಗೂ ಜಮಾ ಆಗುತ್ತೆ. ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. 11ನೇ ಕಂತು ಅಷ್ಟೇ ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ. ಜೂನ್ 20ರ ನಂತರ 11ನೇ ಕಂತು ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಇನ್ನು ಬರಪರಿಹಾರದ ಹಣ ಕೂಡ ಬಿಡುಗಡೆ ಆಗುತ್ತೆ. ಇನ್ನು ನಾಳೆ ನಿಮಗೆ PM Kisan ಹಣ ಬಿಡುಗಡೆ ಆಗುತ್ತೆ. ಎಲ್ಲವೂ ಕೂಡ ಡೀಟೇಲ್ಸ್ ಹೇಳಿದ್ದೀನಿ ವಿಡಿಯೋದಲ್ಲಿ. ಎಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ಲೈಕ್ ಮಾಡಿ, ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ. ಯಾವ ಗ್ಯಾರಂಟಿಗಳು ಬಂದ್ ಮಾಡಬೇಕು, ಯಾವ್ದು ಮುಂದುವರಿಸಬೇಕು, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.